SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಿಮ್ಮದೇ ಮೈತ್ರಿ ಪಕ್ಷ ಬೀದಿಗಿಳಿದಿದೆ, ನೀವು ಸಹ ಜನಸ್ಪಂದನೆ ವೇದಿಕೆಯಲ್ಲಿದ್ದೀರಾ?
ಹೌದು ಸರ್, ಯಾಕಂತಂದ್ರೆ ಒಬ್ಬ MLA ಆಗಿ ಸರ್, ಒಬ್ಬ MLA ಇಲ್ಲಿ ತನಕ ಒಬ್ಬ ಶಾಸಕನಾಗಿ ಕೂಡ ನಾನು ಜನಸಂಪರ್ಕ ಅಂದರೆ ಜನ ಜೊತೆ ಹೋಗಲಿಲ್ಲ ಸರ್. ನಾನು ತುಂಬ ಈ ಕಾರ್ಯಕ್ರಮ ತುಂಬ ಖುಷಿ ಕೊಡ್ತಾಯಿದೆ ಸರ್. ನಾನು ಮಾಧ್ಯಮ ಮಿತ್ರರು ಒಂದೇ ಕೇಳ್ಕೊಳ್ಳೋದು ಸರ್, ನೀವು ಸಂಪರ್ಕ, ಸೊ ದಯವಿಟ್ಟು ಎಲ್ಲೇ ಜನಸಂಪರ್ಕ ಇದ್ರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಬೇಕಂತ ಕೇಳ್ಕೊತೇನೆ ಸರ್. ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಸ್ಪಂದಿಸಿ ಒಂದು ಒಂದು ನಿಮ್ಮ ಹತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾವ ಕುಟುಂಬದಲ್ಲೂ ಒಗ್ಗಟ್ಟಿರ್ತದೆ ಆ ಕುಟುಂಬನ ಯಾರು ಏನೂ ಮಾಡೋಕ್ಕಾಗಲ್ಲ. ಯಾವ ತಾಲೂಕಾದ ಅಧಿಕಾರಿಗಳು ಒಗ್ಗಟ್ಟಾಗಿರ್ತಾರೆ ಸರ್, ಆ ತಾಲೂಕು ಅಭಿವೃದ್ಧಿಗೆ ತುಂಬ ನಾವು ಶಾಶ್ವತ ಒಂದು ಒಂದು ಹೋರಾಟವನ್ನು ಕೊಡ್ಬೋದು ಅಂತ ಹೇಳ್ತೀನಿ. ಎಲ್ಲ ತಾಲೂಕು ದಂಡಾಧಿಕಾರಿ ಜೊತೆ ಎಲ್ಲ ಅಧಿಕಾರಿಗಳು ವರ್ಗ ಸೇರಿ ಈ ಕಾರ್ಯಕ್ರಮ ಯಶಸ್ಸು ಮಾಡ್ತಿದ್ದಾರೆ sir. All credit goes to ಎಲ್ಲಿ ಹೋಗ್ಬೇಕಂದ್ರೆ ಅದು ನನ್ನ ತಾಲೂಕು ಅಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳು, VA ಮತ್ತು RIಗಳು ಮತ್ತು ನಮ್ಮ PDOಗಳು ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಸರ್. ಖಂಡಿತ ನಾನೊಬ್ಬ ಸೂಚಕ ಅಷ್ಟೇ, ಸೊ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಅಧಿಕಾರಿಗಳು. ನನಗೆ ತುಂಬ ಖುಷಿ ಆಗ್ತಿದೆ. ಇದೇನಿದೆ ಅವ್ರಿಗೆ ಹೋಗ್ಬೇಕಾಗುತ್ತೆ ಸರ್.
ನಿಮ್ಮ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು.
ಸೊ ನಾನು ಅವರು ನುರಿತ ಅನುಭವಿಗಳು, ಅವರ ಮಾರ್ಗಸೂಚಿಯನ್ನು ಕೂಡ ನಾನು ತಗೋತೀನಿ ಖಂಡಿತವಾಗ್ಲೂ. ಅಭಿವೃದ್ಧಿಗೋಸ್ಕರ ಯಾರೇ ಏನು ಸೂಚನೆ ಕೊಟ್ಟರು ನಾನು ಸ್ಥಿರವಾಗಿ ನಾನು ಕೆಲಸ ಮಾಡ್ತೀನಿ.